Hi friends, welcome back to my channel. ಪೊಳಲಿಡ್ ನವರಾತ್ರಿ ಉತ್ಸವ ತುಲೆ ಫುಲ್ಲು ಡೆಕೋರೇಷನ್ ಮಂತುದೆರ್, ಲೈಟಿಂಗ್ಸ್ ಮಂತುದೆರ್, ಒಂಥರ ಜಾತ್ರೆದ ವೈಬ್ಸ್ ಬರೊಂದುಂಡು, ಖುಷಿ ಆಪುಂಡು. ಎಂಕುಲ್ಲ ಪೋದು ಬರ್ಕ ಪಂದ್ ಬತ್ತ ಪೊಳಲಿಗ್. ಪ್ರೋಗ್ರಾಮ್ ಡೈಲಿ ಆವೊಂದುಂಡು. ಬಯ್ಯಾನಗ ಸಾಂಸ್ಕೃತಿಕ ಕಾರ್ಯಕ್ರಮ ಇಪ್ಪುಂಡು, ಒಂಜೊಂಜಿ ದಿನ ಒಂಜೊಂಜಿ ಟೀಮ್ ದಕ್ಲೆನ. ಎಂಕ್ಲ ಜೋಕ್ಲೆಲ ಪ್ರೋಗ್ರಾಮ್ ಉಂಡು ಎಲ್ಲ ತರ್ಟಿಗ್ ಮುಪ್ಪ ತಾರೀಕಿಗ್ ಎಂಕ್ಲ ಜೋಕ್ಲ ಬಯ್ಯ ಏಳು ಗಂಟೆ ಸ್ಟಾರ್ಟ್ ಆಪಿನಿ. ಏರಾಂಡಲ ನೆಟ್ಟ ಬರ್ಪುನಕುಲು ಇತ್ತ್ಂಡ ಆನಿ ಬಲ್ಲೆ, ಮುಪ್ಪಗ್ ಪ್ರೋಗ್ರಾಮ್ ಉಂಡು, ಡ್ಯಾನ್ಸ್ ಪ್ರೋಗ್ರಾಮ್. ಅಂಚನೆ ಪುರಲುಡು ನವರಾತ್ರಿ ಒಂಜಿ ತಾರೀಕಿಗ್ ಲಾಸ್ಟ್, ಬೊಕ್ಕ ಕುದ್ರೋಳಿಡ್ ಪೂರ ರಡ್ಡ್ ತಾರೀಕಿಗ್ ಲಾಸ್ಟ್. ಮೂಲು ಒಂಜಿ ದಿನ ಬೇಗನೆ ಲಾಸ್ಟ್ ಆಪುಂಡು. ತೂಲೆ ದೇವಸ್ಥಾನ ಏತ್ ಶೋಕ್ ಲೈಟಿಂಗ್ಸ್ ಶೃಂಗಾರ ಮಂತುದೆರ್, ತೂಲೆ ಅಲಂಕಾರ ಮಂತುದೆರ್. ತೂಯೆರೆ ರಡ್ಡ್ ಕಣ್ಣು ಯಾವಂದ್. ಉಂದು ಎಂಟ್ರೆನ್ಸ್ ಎಂಟ್ರೆನ್ಸ್ ಡ್ ಬೊಕ್ಕಲ ಬಾರಿ ಶೋಕ್ ಆತುಂಡು. ಎಂಕ್ಲೊಟ್ಟಿಗೆ ಲೀಚುಲ ಬೈದೆ, ಬೊಕ ಆಂಟಿ ಬೈದೆರ್. ಯಾನ್, ಆಂಟಿ, ಲೀಶು ಬೊಕ ಎನ್ನ ಹಸ್ಬೆಂಡ್ ವರ್ಷು ಈತ್ ಜನ ಬೈದ. ಪ್ರೋಗ್ರಾಮ್ ಆವೊಂದಿತ್ತುಂಡು, ಭರತನಾಟ್ಯ ಆವೊಂದಿತ್ತುಂಡು, ಒಂಜಿ ಪೊಣ್ಣನ ಭರತನಾಟ್ಯ ಆವೊಂದಿತ್ತುಂಡು. ಎಂಕ್ಲೆಗ್ ದೀಪ ಪೊತ್ತಾವರೆ ತಿಕ್ಕುಂಡು, ಒಂಜಿ ಬಾರಿ ಖುಷಿ ಆಂಡ್. ದೀಪ ಪೊತ್ತಾವರೆ ತಿಕ್ಕುಂಡು. ಎಂಕುಲು ಇನಿ ಬೇಗ ಬತ್ತಿತ್ತ, ಅಂಚಾದ್ ದೀಪ ಪೊತ್ತಾವರೆಲ ತಿಕ್ಕುಂಡು, ಅವು ಒಂಜಿ ಖುಷಿ ಆಂಡ್. ಇತ್ತೆ ಫಸ್ಟ್ ನವರಾತ್ರಿ ಪೂಜೆ ಆಪುಂಡು, ಮಾರ್ನೆಮಿ ಪೂಜೆ. ಐರ್ದ್ ಬೊಕ್ಕ ದುರ್ಗಮ್ಮಗ್, ಐರ್ದ್ ಬೊಕ್ಕ ಉಲಾಯಿದ ದೇವೆರೆಗ್ ಪೂಜೆ ಆದ್ ಬೊಕ್ಕ ಗಾಯತ್ರಿ ಪೂಜೆ.
ವರ್ಷ ಓನ್ಲಿ ಒನ್ ದಿಯನಾ
ಆಂಟಿನ ಒಂಜಿ ಗಾಯತ್ರಿ ಪೂಜೆ ಇತ್ತುಂಡು, ಅಂಚ ಗಾಯತ್ರಿ ಪೂಜೆಗ್ ಟೈಮ್ ಇತ್ತುಂಡು, ವನಸ್ ಮಂತ್ ಬಲ್ಲೆ ಪಂಡೆರ್. ಅಂಚ ವನಸುಗ್ ಬತ್ತ ಎಂಕುಲು. ವನಸ್ ಬಾರ್ಲಾಯ್ಕದ ವನಸ್ ಇತ್ತುಂಡು, ವನಸ್ ಉಂಡುದು ಪಾಯಸ ತಿಂದು ಬತ್ತ. ಒಂತೆ ಪ್ರೋಗ್ರಾಮ್ ಆವೊಂದಿತ್ತುಂಡು, ಅಂಚ ಪ್ರೋಗ್ರಾಮ್ ತೂಯೆರೆ ಕುಲ್ಲಿಯ.
ಇಡಲ್ಲ ಇಮ್ಮೆಕ್ ಬಲ್ಲ ಆ ಅಲ್ಲ ಕುಲ್ಲ ಕುಲ್ಲು ಕುಲ್ಲು ಕುಲ್ಲು
ಗಾಯತ್ರಿ ಪೂಜೆ ಆಂಡ್. ಗಾಯತ್ರಿ ಪೂಜೆ ಆದ್ ಪ್ರಸಾದ ದೆತೊನರೆ ಲೈನ್ ಉಂತುದೆರ್. ಎಂಕುಲು ಪಿದಾಯಿ ಬತ್ತ. ಗಾಯತ್ರಿ ಪೂಜೆ ಏರ್ ಬರೆಪಾದೆರ್ ಅಕ್ಲೆಗ್ ಪ್ರಸಾದ ಕೊರ್ಪೆರ್ ಉಲಾಯಿ. ಅಂಚ ಎಂಕುಲು ಬೊಕ ಪಿದಾಯಿ ಬತ್ತ. ಆಂಟಿಲ ಲಿಶುಲ ಉಲಾಯಿ ಇತ್ತೆರ್. ಅಕುಲು ಬನ್ನೇಟ ಎಂಕುಲು ಪಿದಾಯಿ ಕುಲ್ಯ. ಮಸ್ತ್ ರಶ್ ಇತ್ತುಂಡು ಉಲಾಯಿಡ್. ಪಿದಾಯಿಡ್ ಗೊತ್ತಾಪುಜಿ ಜನ ಉಲಾಯಿಡ್ ಉಲ್ಲೆರ್ ಪ್ರಸಾದ ದೆತೊನರೆ ಮಾತ. ಎಂಕುಲು ಪಿದಾಯಿ ಬತ್ತುದು ಕಾತ್ ಕುಲ್ದ. ನನ ವನಸ್ ಎಂತ ಆತುಂಡು, ನನ ಪೋಪಿನಿ ಸೀದಾ ಇಲ್ಲಡೆ. ಪ್ರೋಗ್ರಾಮ್ ಆವೊಂದುಂಡು, ಕುಲ್ಲುನಾಂಡ ಕುಲ್ಲೊಲಿ ಪ್ರೋಗ್ರಾಮ್ ತೂಯೆರೆ. ಎಂಕುಲು ಪೋವೊಂದುಲ್ಲ, ಬರ್ಸಲ ಬರ್ಪಿಲಕ ಇತ್ತುಂಡು ಅಂಚ ಪಿದಾಡಿಯ. ರಡ್ಡ್ ಚರ್ಮುರಿ ಪಾರ್ಸೆಲ್ ದೆತೊಂದು ಪಿದಾಡ್ನಿ ಎಂಕುಲು. ಜೋಕುಲು ಒಂಜಿ ಸ್ವೀಟ್ ಕಾರ್ನ್ ದೆತೊಂಡೆರ್. ಕೋಡೆ ರಾತ್ರೆ ಪೊಳಲಿಗ್ ಪೋತು ಬತ್ತಿತ್ತ. ಎಂಕ್ ಇನಿ ಕೂಡ ಪೋರೆಂಡು ಪೊಳಲಿಗಿತ್ತೆ ಬಯ್ಯಡ್. ಆಂಡ ಬರ್ಸ ತೂಲೆಗೆ, ಈ ಬರ್ಸ ತೂನಗ ಓಡೆಲ ಪೋಪುನ ಬೊರ್ಚಿಂದ್ ಆಪುಂಡು. ವರ್ಷ ಪಿಲಿ ಪಾಡುವೆ, ಅಂಚ ಆಯನ ಪಿಲಿತ್ತ ಚಡ್ಡಿ ಪೊಲ್ಲಾರೆ ಸೈಜ್ ಕೊರಿಯರೆ ಪೊಳಲಿಗ್ ಪೋರೆ ಉಂಡು. ವರ್ಷಗ್ ಪಿಲಿತ ಚಡ್ಡಿ ಪೊಲ್ಲಾರೆ ಪಿದಾಡ್ನಿ ಅದ. ಖುಷಿಯಾ?
ಖುಷಿ.
ಬಾರಿ ಖುಷಿ ನಮ್ಮ ಹೀರೋಗದ. ಹುಷಾರಾಡು. ನಾಲ್ಕಲೆತ ಬಸ್ಕ್ ಪಿದಾಡ್ನಿ. ಹೋಗೋಣ.
ಅಕ್ಕ ಇತ್ತಲ್ಲ.
ಬಲ ದೆಪ್ಪುಜೇರು ಕಾಲ್. ಮೂಲು ಪೊಳಲಿ ವಂಶಿ ಟೈಲರ್ ಮೇರೆ ಪಿಲಿತ ಚಡ್ಡಿ ಪೊಲ್ಲುನಾರ್ಗೆ. ಅಂಚ ಮುಲ್ಪ ಚಡ್ಡಿ ಸ್ಟಿಚ್ಗ್ ಅಳತೆ ಕೊರ್ದು ಪಿದಡಿಯ. ಟೊಪ್ಪಿ ಆ ಸೈಡ್ಗೆ. ಟೊಪ್ಪಿ ದಾದ ಎಂಚಿನಂತ ತೂವೊಡು. ಆರ್ ಎಂಕುಲು ಪಿಲಿತ ಟೀಮ್ ಪಂತತೆ, ಆರ್ ಟೀಮ್ ದಾರ್ ಪನ್ಪೆರತೆ ಎಂಕುಲು ಪನೊಡು ಅಂದನ ಕಾಲ್ ಮಂತ್ ಕೇನೊಡು.
ಚಡ್ಡಿದ ಬೇಲೆ ಆಂಡ್ ನನ ಟೊಪ್ಪಿ ಅತ.
ಮುಲ್ಪದ ಬೇಲೆ ಆಂಡ ಐನೇ ನಿಮಿಷ. ಎಂಕುಲು ನಾಲ್ಕಲೆತ ಬಸ್ಟ್ ಬತ್ತೀನಿ.
ದಾದ ಕಣ್ಣು ತೂಡ್ಕೊಂಡ.
ಇತ್ತೆ ಮುಲ್ಪದ ಬೇಲೆ ಆಂಡ ಇತ್ತೆ ಐನ್ ಕಾಲೆಕ್ ಪಲ್ಲಿಪಾಡಿದ ಬಸ್ ಬರ್ಪುಂಡು. ಐನ್ ಕಾಲೆಕ್ ಅತ್ತ್, ಐನ್ ಗಂಟೆನ ಬರ್ಪುಂಡು. ಒಂತೆ ಒಂಜಿ ಅರ್ಧ ಗಂಟೆ ಕುಲ್ಲರೆ ತಿಕ್ಕುಂಡು ಬಸ್ ಸ್ಟ್ಯಾಂಡ್ ಒಂಚೂರು ಕುಲ್ಲುನು. ಇನಿ ಲಲಿತಾ ಪಂಚಮಿ, ಮಾತಾ ಬಸ್ಟ್ಲ ರಶ್ ತೂಲೆಗೆ. ಜನ ಮಸ್ತ್ ಬರೊಂದುಲ್ಲೆರ್ ನಾಲ್ ಕಡೆರ್ದ್ಲ.
ಯಾನ್ ಅಂಗಡಿರ್ದ್ ಪರೋಟ ಕಂತೆ ಬಯ್ಯಡ್ ಬಟೋಟೆ ಪದಿಂಗಿ ಗಸಿ ಮಂತೊಂದುಲ್ಲೆ. ಗಸಿಟ್ ಪರೋಟ ತಿನರೆ ಎಡ್ಡೆ ಆಪುಂಡು ಪಂದ್ ಒಂಜಿ ಪರೋಟ ದೆತ್ತೊಂಡೆ.
ಪುರಾಲೆರ್ದ್ ಬತ್ತ ನಾಲ್ ಕಾಲೆಗ್ ಪೋದು ಇತ್ತೆ ಐನ್ ಕಾಲೆದ ಬಸ್ ತಿಕ್ಕುಂಡು ಐಟ್ ಬತ್ತ. ನನ ಒಂಜಿ ತಾರೀಕಿಗೆ ಕಾಂಡೆ ದೆತ್ತೊನರೆ ಪಂಡೆರ್ ಸ್ಟಿಚ್ ಮಂತ್ ಆಪುಂಡು ಉಂದು. ಟೊಪ್ಪಿಲ ಒಂಜಿ ಒಂಜಿ ತಾರೀಕಿಗೆ ಒಂಜಿ ತಾರೀಕಿಗೆ ಪಾಡ್ಯರೆ ಇಪ್ಪುನು ಪಿಲಿಲ ಆನಿ ಕಾಂಡೆ ದೆತ್ತೊಂದು ಬೊಕ ಪಾಡೊಲಿ ಪಂದ್ ಅಂಚ. ಇತ್ತೆ ನಾಲ್ ಮೆಟ್ಲು ಎಂಕ್ಲೆ ಮೈಕ ಕೇಂಡು ಭಜನೆದ ಮುಲ್ಪ ಮಾತ ಅಲ್ಪ ಅಲ್ಪ ಮಂದಿರಡ್ ದೀಪೆರ್ ಭಜನೆ ದಸರಾದ ನವರಾತ್ರಿದ. ವರ್ಷ ಕೋಪಡ್ ಜೈದೆ ಪಿದಾಯಿ ಬುಡ್ಪುಜಿಗೆ ಬರ್ಸ ಜಾಲ್ ಮಾತ ಚಂಡಿ ಐಕ್ ಚಂಡಿಡ್ ಗೊಬ್ಬರ ಉಂಡುಗೆ ಬುಡ್ತುಜಿ ಗೊಬ್ಬರ ಐಕ್ ಉಲಾಯಿ ಪೋದು ಜೆತ್ತೆ. ಇತ್ತೆ ಐನ್ ಕಾಲೆತ್ತ ಬಸ್ಸಿಟ್ಟು ಬರ್ತದೆ. ಬಸ್ಸಿಟ್ಟು ಬನ್ನಗ ಒಂಜಿ ಇನ್ಸಿಡೆಂಟ್ ಆಂಡ್. ಒರಾನೆ ಶಾಕ್ ಆಯಿಲಕ ಆತನು ಒರಾನೆ ಕೈಕಾರ್ ಮಾತ ಕುಂಬರ್ಂಡ್ ಪನ್ಪೆತೆ ಚಳಿ ಕುಲ್ಲೆಕ ಆತನು. ದಾದ ಗೊತ್ತುಂಡು ಎಂಕುಲು ಬನ್ನಗನೆ ಆ ಬಸ್ ಸ್ಪೀಡ್ ಇತ್ತು ನಿನಿ ಏರೆಗ್ ಒಲ್ಪ ಜಪ್ಪರ್ಲ ಅಬತ್ರ ಕಟ್ಟೊಂದಿತ್ತೆ ಆತ್ ಸ್ಪೀಡ್ ಇತ್ತುಂಡು. ಪಂಡ ಇನಿ ಬಯ್ಯಡ್ ಲಲಿತ ಪಂಚಮಿ ಅತೆ ಅಂಚ ಬಿ ಸಿ ರೋಡ್ ಪಿರಾಕುಲು ಬರ್ಪೆರತೆ ಬನ್ನಗ ಜನ ಪಾಡೊಂಬರಿಯರೆ ಅಬತ್ರ ಕಟ್ಟೊಂದು ತೋಜುಂಡು ಅವು ಪಡ ಅಕ್ಲೆ ಬಿಸ್ನೆಸ್. ಆಂಡ ಒಂಚೂರು ತೂವೊಡು ಜಪ್ಪುನಕ್ಲೆನ ತೂವೊನಡತೆ ಒಟ್ಟಾರೆನಾ ಎಂಕ್ಲೆಗ್ ಮುಲ್ಪ ಜಪ್ಪರ ಆನಗ ಎಂಕ್ಲ ಬಸ್ ಸ್ಟ್ಯಾಂಡ್ ದುಂಬೆ ಎಂಕ್ ಲಕ್ಕುದು ಉಂತುವ ಅಲ್ಪ ಉಂತುನಗ ಯಾನ್ ವರ್ಷ ಬೊಕ ನೆಟ್ಟದ ರಡ್ಡ್ ಜನ ಪೊಂಜೋಕುಲು ಇತ್ತೆರ್ ಕಾಲೇಜ್ ಪೋಪಿನಕುಲು ಅಕುಲ್ಲ ಉಂತುದೆರ್ ಲಕ್ಕುದು. ಬಸ್ ಸ್ಟ್ಯಾಂಡ್ಲ ಉಂಡು ಬಸ್ ಸ್ಟ್ಯಾಂಡ್ ದಲ್ಪ ಉಂತದಿನತ್ ಎದುರ್ಕೊಂದು ಉಂತದೆ ಪಂಡ ಬಸ್ ಆತ್ ಸ್ಪೀಡ್ ಇತ್ತು ನಾಗ ರಪ್ಪ ಉಂತವರ್ಲ ಆತುಜಿ. ಆಂಡಲ ಒಂಜಿ ಸ್ಟೆಪ್ ಅಂಚಿಕೊಂದು ಉಂತದೆ ಮಲ್ಲೆಜ್ಜಿ ಜತ್ತೊಂದುಲ್ಲ. ಯಾನ್ಲ ವರ್ಷಲ ವರ್ಷ ಮೀ ವಿಂಡೋ ಸೈಡ್ ಕುಲ್ದಿತ್ತೆ ಯಾನ್ ಈ ಸೈಡ್ ಕುಲ್ದಿತ್ತೆ ಲಕ್ಕದ ಎಂಕುಲು ಯಾನ್ ಫಸ್ಟ್ ಎನ್ನ ಪಿರವೈತೆ ಬೊಕ್ಕಲ ಯಾನ್ ಎದುರು ಲೆತ್ತೆ ಇಂಚ ಕೈಟ್ ಐರಮ್ಮ ಜಪ್ಪುಲೆ ಬಂಡೆ ಅಮ್ಮ ಇರ್ ಜಪ್ಪುಲೆ ಬಂಡೆ ಐಕೆ ಅಂದ ಜತ್ತೊಂದು ಇತ್ತಾತ್ರೆ ಎನ್ನ ಒಂಜಿ ಸ್ಟೆಪ್ ತಿರ್ತು ದೀದ್ ನೆಲಕ್ ದೀದ್ ಕುಡೊಂಜಿ ಸ್ಟೆಪ್ ದಿಯೋಡಾತ್ರ ಬಸ್ ಮೂವ್ ಅವಳು ಸ್ಪೀಡ್ ಮೂವ್ ಐಡ್ದಕ್ಕೆ ಈ ಜೋಕುಲು ಪೊಂಜೋಕುಲು ಜತ್ತಿತ್ತು ಅಕುಲು ಇಂಚ ಬಸ್ಸ್‌ಕ್ ಬೊಟ್ಟುದು ಕಲ್ಕೆ ಪಂಡ ವರ್ಷ ಸ್ಟೆಪ್ ಉಡುಲ್ಲೆ ಅವಳು ಯಾನ್ ವರ್ಷ ಇಂಚ ಪತ್ತದೆ ಮಾತ್ರ ಯಾನ್ ಡೈರೆಕ್ಟ್ ಜತ್ತದ ಪೋಪೆ ವರ್ಷ ಬೂರುವೆ ತಿರ್ತು ಯಾನ್ ಇಂಚ ಪತ್ತದೆ ವರ್ಷನ್ ಗಟ್ಟಿ ಕೈ ಪತ್ತದೆ ಯಾನ್ ಜತ್ತೊಂದಿತ್ತೆ. ಅಪಗೊಂದು ಬಸ್ ಮೂವ್ ಎಂಕ ಅಕುಲ ಅಬತರ ಅಂಚೆ ಇತ್ತುಂಡು ಪೋಡಿಗೆ ನಾವೊಂದು ಇತ್ತುಂಡು ಜಪ್ಪರ ಆನಗಲ ಉಂತಾರ್ಲ ಆಪುಜಿ ಎಂಕ್ಲ ಮೂಲು ಟರ್ನ್ ಟರ್ನ್ ಅದೆ ಎಂಕುಲು ಲಕ್ಕುದು ಉಂತುವತೆ ಅವು ಉಂತಾರ ಆಪುಜಿ. ಐತ ಕಂಬ ಅಂತ ಇಂಚ ಇಂಚ ಗದ್ದುಂಡು ಪೋತುಂಡು ಅವು ಕಂಬ ಲಟಾರಿ ಆತುಂಡು ಆ ಕಂಬನ್ ಮತ್ತೊಂದು ಉಂತುನಾಂಡಲ ಎಂಚ ಬೊಕ್ಕಲ ಯಾನ್ ಸೀಟುದ ಸೈಡ್ ಇಪ್ಪುನದು ಅವೆನ್ ಪತ್ತೊಂದು ಸ್ಟೆಪ್ ದಡೆಗೆ ಬತ್ತೀನಿ ಬೊಕ್ಕಲ ಅವು ಇಂಚ ಇಂಚ ಪೂರ ಗದ್ದುಂಡು ಶೇಕ್ ಆಪುಂಡು. ವರ್ಷ ಯಾನ್ ಜತ್ತದ ಯಾನ್ ಜತ್ತದ ಇಂಚ ವರ್ಷ ಇಂಚ ಪತ್ತೊಂದು ಪಿರ ತಿರ್ಗದು ಇಜ್ಜಿಂಡ ವರ್ಷ ಬೂರ್ವೆ. ಐಡ್ದೊಕ್ಕ ಮೊಕ್ಕುಲು ಮಾತ ಬೊಟ್ಟಿ ದಾದಾಂಡ್ ದಾದಾನ ಕೇನೊಂದುಲ್ಲೆ ಏನ್ ದಾದೆ ಎಂಕ್ಲ ಸ್ಟಾಪ್ ಓಲು ಎಂಕ್ಲ ಲಕ್ಕುದುಂತುದ ಓಲು ಅಲ್ಪ ಜಪುಡವನ ಬುಡ್ದು ದುಂಬುಗಂತದ ಉಂತಾದ್ರ ಕೂಡ ಎಂಕ್ಲೆ ದಾನೆ ಬಾಲೆ ಜತ್ತೊಂದುಲ್ಲೆ ತೋಜುಜ ಅಂದ್. ಮೊಕುಲು ಸೀದಾ ಪೋಯಿನೆಂದ್ ಅಕ್ಲೆಗ್ ಕ್ಯಾರೆತ್ ಅಕ್ಲೆಗ್ ಒಂಜಿ ಜೀವದ ಬೆಲೆನೇ ಇಜ್ಜಿ. ಎಂಚಿನಕಿ ನಮ್ನ ಅಬತರ ಕಟ್ಟುವೆರ ಇತ್ತೆ ತೂಲೆ ಒಂಜಿ ಕ್ಷಣ ಅಕ್ಲೆಗ ಒಂಜಿ ವಿಷಯ ಎಲ್ಲೆ ವಿಷಯ ಆಂಡ ಎಂಕ್ಲೆಗ್ ಏತ್ ಪೋಡಿದ್ ಪೋತ.
ಒರಾನೆ ಶಾಕ್ ಹಾಕಿಲ್ಲ ಆತನ ಆ ಜೋಕ್ ಆ ಪೊಂಜೋಕುಲು ಇತ್ತೆರ್ ಅಕುಲ ಪನೊಂತೆರ್ ಶಾಕ್ ಆಯಿಲ್ಲ ಕಾಣ್ ಒರಾನೆ. ಮುಲ್ಪ ಲಾಸ್ಟ್ ಟೈಮ್ ಒಂಜಿ ಇನ್ಸಿಡೆಂಟ್ ಆದಿತ್ತುಂಡು ಒಂಜಿ ಒಂತೆ ಅಕರ ಕಾಣೆದ ಬಸ್ಟ್ ಅಂಚನೆ. ಈ ಮಿಸ್ಟೇಕ್ ಏರ್ನಲ ಆದಿಪ್ಪಡ್ ಆಂಡ ಆಪಿನ ಇಂಚನೆ ಅತ್ತೆ. ಇತ್ತೆ ತೂಲೆ ಎಂಕುಲು ಇತ್ತೆ ಯಾನ್ ಪಿರ ತಿರ್ಗದಾನಿಂಚ ಪತ್ತೊಂದು ಇತ್ತಿನೆಟ ಆಂಡ್ ಇಜ್ಜಿಂಡ ಕೇನರೆಜ್ಜಿ. ಏತ್ ಒಂಜಿ ಈತ್ ಎಲ್ಯ ಎಲ್ಯ ಟೈಮ್ ಆದ್ ಪೋಪುಂಡು ಪನ್ಪೆರ್ ಅಂಚ. ಅಂಚ ಇತ್ತೆ ಬತ್ತುದು ಅವೇ ತರೆ ಸೆಡಿಪರ ಮಾತ ಸ್ಟಾರ್ಟ್ ಒರಾನೆ ನಮಕ್ ಶಾಕ್ ಆಯಿಲಕ ಆಪುನತೆ ಅವು. ಐತ ನಮಕ್ ಪನ್ನ ಗೊತ್ತಾಪುಜಿ ಅಲ್ಪ ಆಯಿನ ತೂನಗ ಪೂರ ಒರಾನೆ ಒಂಥರ ಶಾಕ್ ಆಯಿಲಕ ಆತುಂಡು. ಅಂಚ ಒಂಚೂರು ಜಾಗ್ರತೆ ಮನ್ಪೊಡು ನಮಲ. ಜ ಅಂಚ ಜನ ಆಪೆರ್ ಪಬ್ಲಿಕ್ ಆಪೆರ್ ಪಂದ್ ಒಟ್ಟಾರೆ ಅಬತರ ಕಟ್ಟರೆ ಬಲ್ಲಿ. ನಮಕ್ ತಿಕ್ಕುನೆತ್ತ ನಾವು ಒಲ್ಪಲ ತಿಕ್ಕುಂಡೆತೆ. ಒಕಡೆ ಅಬತರ ಕಟ್ಟುದು ಒಂಜಿ ಜೀವಗ್ ದಾಲ ಆಂಡ ಏರೆಗ್ಲ ರಿಪ್ ಪಿರ ಕನಾರೆ ಆಪುಂಡ ದಾಯೆ ಇಂಚ ಮನ್ಪುನು ಆತ. ಏಜ್ ದಕುಲು ಮಿನಿ ಆತುಂಡ ಕೇನರೆಜ್ಜಿ ಮೊಕ್ಲ ಅಬತರಗ್ ಅಕ್ಲ ಅರ್ಧ ಜೀವ ಮಿತ್ತಿತ್ತುದು ಬಸ್ ಅರ್ಧ ಜೀವ ತಿರ್ತಿತ್ತುದು ಅಂಚ ಅಬತರ ಅಟ್ಟುವೆರ್. ಎಂಕ್ಲ ರಾಜನ ಗಡ್ಡ ತುಲೆ ಇತ್ತು ಪೊರ್ಲಾತನ. ಕೋರಿದ ಕೊಟ್ಟು ಬೊಕ ಗಡ್ಡ ರಡ್ಲ ಬಾರಿ ಪೊರ್ಲು ತೋಜುನತೆ. ರಾಣಿಗ್ಲ ಅಂಚನೆ ಕೊಟ್ಟು ಬೈದುಂಡು. ರಾಣಿ ರಾಣಿ ಅಲ್ಲ ಅಂಚಿ ತಿರ್ಗದಲ್ಲ ಅಲ್ಲಿ ಅಲ್ಲೆಗ್ಲ ಅಂಚನೆ ಕೊಟ್ಟು ಬೈದುಂಡು. ಬರ್ಸಗಕ್ಲೆ ಪಜಿರು ತಿನ್ಯರೆ ಬಂಗ ಆಪುಂಡು. ಮೂಲೊರಿಯ ಕೋಪ ಬೈದುಂಡು. ಬರ್ಸ ಬದ ಪನಿ ಬೂರೊಂದುಂಡು ಜಾಲ್ ಪೂರ ಚಂಡಿ ದುಂಬೆ ಹುಷಾರಿಜ್ಜಂದಿನಾಯೆ. ಆಯ್ಗ್ ಸೈಕಲ್ ಬುಡಿಯರೆ ಬುಡ್ಜಿಗೆ ಜಾಲ್ಡ್ ಐಕ ಕೋಪಡಲಿ. ಹರ್ಷ ಕೋಪನಾ? ರಾಜ ರಾಜ ರಾಜ. ದಸರಾದ ಗಮ್ಮತ್ ನಾಲ್ಮೆಟ್ಲ ಭಜನೆ ಕೇಂಡು. ಒಂದು ಆ ಸೈಡ್ ಕುಕ್ಕಟ್ಟೆ ಮನೇಲ್ ಸೈಡ್ ಇರ್ದಿತ್ತೆ ಕೇನ್ನು ಭಜನೆ ಮತ್ತ ಮಂದಿರಡ ಭಜನೆ ದೀಪೆರತೆ ಅವು. ಎಂಕ್ಲೆ ನಡುಟು ಸುದೆ ಸುದೆ ತಾಮೆಟ್ ಕುಕ್ಕಟ್ಟೆ ಮನೇಲ್. ಅವು ನೀರಿಗೆ ಪ್ರತಿಧ್ವನಿ ಜಾಸ್ತಿ ಕೇನ್ನತೆ ಅಂಚದ ಜೋರುಡು ಕೇಂಡು. ಚೂರು ಬರ್ಸ ಬರಿಯರೆ ಗೊತ್ತುಜಿ ಮೊಕ್ಲು ಬತ್ತದ ಮೂಲುಂದೆ. ಮೊಕ್ಲೆ ಬರ್ಸ ಬುರಿಯರೆ ಅಲ್ಲಿ ಲಕ್ಕದ ಪೋನಗ ಕರೋಪಿನಿ. ಚೂರು ರಡ್ಡ್ ಪನಿ ಬರೊಂದುಂಡು ಅಕ್ಲು ಬತ್ತ ಮೂಲುಲ್ಲೇರು. ಅದ ಮೇ ರಾಜಾ ವರ್ಷ ಬಸ್ಸಿಟ್ಟು ಪೊಡಿಗೆ ಅಣ್ಣ ಎಂಚ ಪೊಡಿಗೆ ಬುರಿ ಅಂದಣ್ಣ ಏತ್ ಪೊಡಿಗೆ ಯಾನ್ ಪತ್ತೊಂದು ಜಿಂಡ ಯಾನ್ ಪತ್ತೊಂದು ಏಟಾಂಡತ.
ಹ್ಮ್ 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 ಅಸ್ತಾನೆ. ಹ್ಮ್
ಫಸ್ಟ್ ಬಸ್ ತಕ್ಲೆ ದಾದ ಪನ್ಪ
ಬಸ್ ತಕ್ಲೆ ಪನ್ಪಿನಿ ಸ್ಪೀಡ್ ಪೋಚಿ ಜೋಕುಲು ಪೂರ ಇಪ್ಪೆರ್ ಮೆಲ್ಲನೆ ಪೋಲೆ ತೂವೊಂದು ಪೋಲೆ ಇಂದ್.
ಆತಾ.
ಹ್ಮ್
ಓಕೆ ಫ್ರೆಂಡ್ಸ್, ಇನ್ನಿತ್ತ ವ್ಲಾಗ್ ನೀಡೆಗೆ ಎಂಡ್ ಮಂತೊಂದುಲ್ಲ. ಇನ್ನಿತ್ತ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತಿನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮನ್ಪ್ಲೆ ಅಂಚನೆ ಕಮೆಂಟ್ ಮನ್ಪ್ಲೆ.
ಕಮೆಂಟ್ ಮನ್ಪುಲೆ.
ಅಂಚನೆ ನನ್ನ ಎಲ್ಲದ ವ್ಲಾಗ್ ತಿಕ್ಕಗ.
ಬಾಯ್.